ಎಲ್ಲರಿಗೂ ನಮಸ್ಕಾರ. KARTET ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರೋ ಎಲ್ಲ ಭಾವಿ ಶಿಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಮಕ್ಕಳ ವಿಕಾಸದ ಬಗ್ಗೆ ಇಬ್ಬರು ಪ್ರಮುಖ ಚಿಂತಕರ ಎರಡು ಬೇರೆ ಬೇರೆ ದೃಷ್ಟಿಕೋನಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಸಿದ್ಧಾಂತಗಳು ಕ್ಲಾಸ್ರೂಮ್ನಲ್ಲಿ ಹೇಗೆಲ್ಲ ಸಹಾಯಕ್ಕೆ ಬರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಒಬ್ಬ ಶಿಕ್ಷಕರಾಗಿ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ ಅಲ್ವಾ? ಒಂದು ಮಗುವಿನ ಮನಸ್ಸು ಹೇಗೆ ತೆರೆದುಕೊಳ್ಳುತ್ತೆ, ಆ ಪಯಣವನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅದೃಷ್ಟವಶಾತ್ ನಮ್ಗೆ ದಾರಿ ತೋರ್ಸೋಕೆ ಮನೋವಿಜ್ಞಾನಿಗಳು ಕೆಲವು ನಕ್ಷೆಗಳನ್ನ, ಅಂದ್ರೆ ಮ್ಯಾಪ್ಗಳನ್ನ ಕೊಟ್ಟಿದ್ದಾರೆ. ಇವತ್ ನಾವು ಅಂತಹ ಎರಡು ಪ್ರಭಾವಶಾಲಿ ನಕ್ಷೆಗಳನ್ನ ನೋಡೋಣ. ಪ್ರತಿಯೊಂದು ವಿಕಾಸದ ವಿಶಿಷ್ಟ ಹಾದಿಯನ್ನ ತೋರ್ಸುತ್ತೆ. ಸರಿ, ಹಾಗಾದ್ರೆ ಬನ್ನಿ ನಮ್ಮ ಪಯಣ ಶುರು ಮಾಡೋಣ. ಮಾನವ ವಿಕಾಸದ ಈ ಎರಡು ವಿಭಿನ್ನ ನಕ್ಷೆಗಳನ್ನ ಒಂದೊಂದಾಗಿ ನೋಡೋಣ. ಪ್ರತಿಯೊಂದರಲ್ಲೂ ಅದರದ್ದೇ ಆದ ವಿಶೇಷವಾದ ದಾರಿ ಮತ್ತು ಹೆಗ್ಗುರುತುಗಳಿವೆ. ಸರಿ, ನಮ್ಮ ಮೊದಲನೇ ನಕ್ಷೆ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವರದು. ಇವರದು ಒಂದ್ ರೀತಿ ಮನಸ್ಸಿನ ಆಳಕ್ಕೆ ಇಳಿದು ನೋಡೋ ನಕ್ಷೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಸಿಗ್ಮಂಡ್ ಫ್ರಾಯ್ಡ್ ಅವರ ಮನೋವಿಶ್ಲೇಷಣಾ ಸಿದ್ಧಾಂತವನ್ನ ಆಧರಿಸಿದೆ. ಅಂದ್ರೆ ನಮ್ಮ ವ್ಯಕ್ತಿತ್ವದ ಅಡಿಪಾಯ ಹಾಕೋ ಜೀವನದ ಆರಂಭಿಕ ವರ್ಷಗಳ ಮೇಲೆ ನಾವು ಜಾಸ್ತಿ ಗಮನ ಕೊಡ್ಬೇಕಾಗತ್ತೆ. ಡಾಕ್ಟರ್ ಜೋನ್ಸ್ ಈ ಇಡೀ ಜರ್ನಿಯನ್ನ ತುಂಬಾನೇ ಸರಳವಾಗಿ ಕೇವಲ ನಾಲ್ಕೇ ನಾಲ್ಕು ಸ್ಪಷ್ಟ ಹಂತಗಳಾಗಿ ವಿಂಗಡಿಸಿದ್ದಾರೆ. ಅಷ್ಟೇ. ಹಾಗಾದ್ರೆ ಆ ನಾಲ್ಕು ಹಂತಗಳು ಯಾವುವು ಮತ್ತು ಅವು ನಮ್ಮ ಬಗ್ಗೆ ಏನು ಹೇಳ್ತವೆ ಅಂತ ನೋಡೋಣ ಬನ್ನಿ. ಈ ಟೇಬಲ್ ನೋಡಿ. ಇದರಲ್ಲಿರೋ ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಜೋನ್ಸ್ ಪ್ರತಿಯೊಂದು ಹಂತವನ್ನು ನೇರವಾಗಿ ಫ್ರಾಯ್ಡ್ ಸಿದ್ಧಾಂತಕ್ಕೆ ಲಿಂಕ್ ಮಾಡ್ತಾರೆ. ಉದಾಹರಣೆಗೆ ಬಾಲ್ಯಾವಸ್ಥೆಯನ್ನ, ಅಂದ್ರೆ ಚೈಲ್ಡ್ಹುಡ್ ಅನ್ನ ಸುಪ್ತಾವಸ್ಥೆ ಅಂತ ಕರೀತಾರೆ. ಫ್ರಾಯ್ಡ್ ಪ್ರಕಾರ ಈ ಸಮಯದಲ್ಲಿ ಮಕ್ಕಳ ಗಮನ ಬೇರೆ ಕಡೆ, ಅಂದ್ರೆ ಸಾಮಾಜಿಕ ಕೌಶಲ್ಯಗಳನ್ನ ಕಲಿಯೋ ಕಡೆಗೆ ಹೋಗುತ್ತೆ.
ಇದು ಇದೇ ಜೋನ್ಸ್ ಅವರ ಇಡೀ ಸಿದ್ಧಾಂತದ ಹೃದಯ ಭಾಗ ಅಂತ ಹೇಳ್ಬಹುದು. ಅವರ ಪ್ರಕಾರ ಹದಿಹರೆಯ ಅನ್ನೋದು ಏನೋ ಹೊಸ್ತಲ್ಲ, ಬದಲಿಗೆ ಅದು ನಮ್ಮ ಶೈಶವಾವಸ್ಥೆಯಲ್ಲಿ ಬಗೆಹರಿಯದೆ ಉಳಿದಿದ್ದ ಸಂಘರ್ಷಗಳ ಒಂದು ರೀತಿಯ ರೀಪ್ಲೇ ಇದ್ದ ಹಾಗೆ. ನಮ್ಮ ಆರಂಭದ ವರ್ಷಗಳ ಅನುಭವಗಳನ್ನೇ ನಾವು ಮತ್ತೆ ಅನುಭವಿಸ್ತೀವಿ ಅನ್ನೋದು ಅವರ ವಾದ.
ಸರಿ, ಈಗ ಜೋನ್ಸ್ ಅವರ ಆಳವಾದ ನಕ್ಷೆಯಿಂದ ಹೊರಬಂದು ನಮ್ಮ ಎರಡನೇ ನಕ್ಷೆಯ ಕಡೆಗೆ ಹೋಗೋಣ. ಇದು ಡಾಕ್ಟರ್ ಎಲಿಜಬೆತ್ ಹಾರ್ಲಾಕ್ ಅವರದು. ಜೋನ್ಸ್ ಕೇವಲ ಆರಂಭಿಕ ವರ್ಷಗಳ ಮೇಲೆ ಫೋಕಸ್ ಮಾಡಿದ್ರೆ, ಹಾರ್ಲಾಕ್ ಅವರು ನಮ್ಮನ್ನ ಹುಟ್ಟಿನಿಂದ ಹಿಡಿದು ವೃದ್ಧಾಪ್ಯದವರೆಗಿನ ಒಂದು ಸಂಪೂರ್ಣ ಜೀವನ ಪಯಣಕ್ಕೆ ಕರ್ಕೊಂಡು ಹೋಗ್ತಾರೆ. ಜೋನ್ಸ್ ಅವರ ನಾಲ್ಕು ಹಂತಗಳಿಗೆ ಹೋಲಿಸಿದರೆ ಡಾಕ್ಟರ್ ಹಾರ್ಲಾಕ್ ಅವರು ನಮ್ಮನ್ನ ಒಂದು ದೊಡ್ಡ ಸುದೀರ್ಘ ಪಯಣಕ್ಕೆ ಕರ್ಕೊಂಡೋಗ್ತಾರೆ. ಹೌದು, ಬರೋಬ್ಬರಿ ಒಂಬತ್ತು ಹಂತಗಳು. ಇದು ಮಾನವ ಜೀವನದ ಪ್ರತಿಯೊಂದು ಘಟ್ಟವನ್ನೂ ಒಳಗೊಂಡಿದೆ.
ಈ ಟೈಮ್ಲೈನ್ ನೋಡಿದ್ರೆ ಹಾರ್ಲಾಕ್ ಅವರ ವಿಶಾಲ ದೃಷ್ಟಿಕೋನ ಎಷ್ಟು ಚೆನ್ನಾಗಿ ಅರ್ಥ ಆಗತ್ತೆ ನೋಡಿ. ಅವರ ಪ್ರಕಾರ ವಿಕಾಸ ಅನ್ನೋದು ಎಲ್ಲೋ ಒಂದು ಕಡೆ ನಿಂತುಹೋಗುವಂಥದ್ದಲ್ಲ, ಅದು ನಮ್ಮ ಜೀವನದ ಆರಂಭದಿಂದ ಕೊನೆಯವರೆಗೂ ನಡೆಯೋ ಒಂದು ನಿರಂತರ ಪ್ರಕ್ರಿಯೆ.
ಒಬ್ಬ ಟೀಚರ್ ದೃಷ್ಟಿಯಿಂದ ನೋಡಿದ್ರೆ ಹಾರ್ಲಾಕ್ ಅವರ ಈ ಚೌಕಟ್ಟಿದೆಯಲ್ಲ, ಇದು ತುಂಬಾನೇ ಪ್ರಾಕ್ಟಿಕಲ್. ಯಾಕಂದ್ರೆ ಇದು ನಮಗೆ ಪ್ರಶ್ನೆಗಳ ವಯಸ್ಸು, ಶಾಲಾ ವಯಸ್ಸು ಅಂತ ಸ್ಪಷ್ಟವಾದ ಹೆಗ್ಗುರುತುಗಳನ್ನ ಕೊಡುತ್ತೆ. ಇದ್ರಿಂದ ಮಕ್ಕಳ ಬೆಳವಣಿಗೆಯನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತು ಅದಕ್ಕೆ ತಕ್ಕ ಹಾಗೆ ನಮ್ಮ ಬೋಧನೆಯನ್ನ ಹೊಂದಿಸ್ಕೊಳ್ಳೋದು ಸುಲಭ ಆಗುತ್ತೆ. ಸರಿ, ಈಗ ನಾವು ಎರಡೂ ನಕ್ಷೆಗಳನ್ನು ನೋಡಿದಾಯ್ತು. ಈಗ ಬರೋಣ ಅಸಲಿ ವಿಷಯಕ್ಕೆ. ಅಂದ್ರೆ ಕೆಆರ್ಟಿಟಿ ಪರೀಕ್ಷೆ ದೃಷ್ಟಿಯಿಂದ ಇವೆರಡರ ನಡುವೆ ಇರೋ ಪ್ರಮುಖ ವ್ಯತ್ಯಾಸಗಳೇನು? ಬನ್ನಿ, ಇವೆರಡನ್ನೂ ಅಕ್ಕಪಕ್ಕ ಇಟ್ಟು ಹೋಲಿಸಿ ನೋಡೋಣ. ನೋಡಿ, ಇವೆರಡರ ನಡುವಿನ ಅತಿ ದೊಡ್ಡ ವ್ಯತ್ಯಾಸ ಇರೋದೇ ಅವುಗಳ ಅಪ್ರೋಚ್ನಲ್ಲಿ. ಜೋನ್ಸ್ ಅವರದ್ದು ಮನಸ್ಸಿನ ಆಳವನ್ನು ನೋಡುವ ಒಂದು ಮೈಕ್ರೋಸ್ಕೋಪ್ ಇದ್ದಾಗೆ. ಆದ್ರೆ ಹಾರ್ಲಾಕ್ ಅವರದ್ದು ಇಡೀ ಜೀವನದ ಚಿತ್ರಣವನ್ನು ಕೊಡುವ ಒಂದು ಟೆಲಿಸ್ಕೋಪ್ ಇದ್ದಾಗೆ. ಒಂದು ಆಳ, ಇನ್ನೊಂದು ವಿಸ್ತಾರ. ಈ ಟೇಬಲ್ ನೋಡಿ, ಇದು ಪರೀಕ್ಷೆಗೆ ಬೇಕಾದ ಎಲ್ಲಾ ಪಾಯಿಂಟ್ಸನ್ನ ಒಂದೇ ಕಡೆ ಕೊಡುತ್ತೆ. ಜೋನ್ಸ್ ಅವರದು ಸೈಕೋ ಅನಾಲಿಟಿಕ್ ಬೇಸ್, ಹಾರ್ಲಾಕ್ ಅವರದು ಲೈಫ್ ಸ್ಪ್ಯಾನ್ ಅಪ್ರೋಚ್. ಜೋನ್ಸ್ ಅವರದು ನಾಲ್ಕು ಹಂತಗಳಾದ್ರೆ ಹಾರ್ಲಾಕ್ ಅವರದು ಒಂಬತ್ತು ಹಂತಗಳು. ಜೋನ್ಸ್ ಹದಿಹರೆಯದ ಮೇಲೆ ಫೋಕಸ್ ಮಾಡಿದ್ರೆ ಹಾರ್ಲಾಕ್ ಇಡೀ ಜೀವನದ ಮೇಲೆ ಫೋಕಸ್ ಮಾಡ್ತಾರೆ. ಈ ಪಾಯಿಂಟ್ಸ್ ಪರೀಕ್ಷೆಗೆ ತುಂಬಾನೇ ಮುಖ್ಯ. ಹಾಗಾದ್ರೆ ಶಿಕ್ಷಕರಾಗಿ ನಾವು ಈ ಎರಡು ವಿಭಿನ್ನ ದೃಷ್ಟಿಕೋನಗಳಿಂದ ಕಲಿಬೇಕಾದ ಪಾಠವಾದ್ರೂ ಏನು? ಈ ಜ್ಞಾನವನ್ನ ನಾವು ನಮ್ಮ ತರಗತಿಯಲ್ಲಿ ಹೇಗೆ ಬಳಸ್ಕೊಳ್ಬಹುದು? ನೋಡಿ, ಇಲ್ಲಿ ಯಾವುದೋ ಒಂದು ಸರಿ ಇನ್ನೊಂದು ತಪ್ಪು ಅಂತ ಅಲ್ಲ. ಇವೆರಡೂ ಕೂಡ ಬಹಳ ಮುಖ್ಯವಾದ ಸಾಧನಗಳು. ಜೋನ್ಸ್ ನಮ್ಗೆ ಮಗುವಿನ ವರ್ತನೆಯ ಹಿಂದಿನ ಯಾಕೆ ಅನ್ನೋ ಆಳವನ್ನ ಕೊಟ್ರೆ, ಹಾರ್ಲಾಕ್ ಅವರು ವಿಕಾಸದ ಯಾವಾಗ ಅನ್ನೋ ವಿಸ್ತಾರವನ್ನ ಕೊಡ್ತಾರೆ. ಒಬ್ಬ ಉತ್ತಮ ಶಿಕ್ಷಕರಿಗೆ ಇವೆರಡರ ಅರಿವೂ ಇರಬೇಕು. ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ. ನಾಳೆ ತರಗತಿಗೆ ಹೋದಾಗ, ಅಲ್ಲಿನ ಸವಾಲುಗಳನ್ನ ಎದುರಿಸುವಾಗ ಈ ಎರಡೂ ನಕ್ಷೆಗಳಲ್ಲಿ ಯಾವುದು ಹೆಚ್ಚು ಕೈ ಹಿಡಿಯಬಹುದು ಅಂತ ಅನ್ಸುತ್ತೆ? ಮನಸ್ಸಿನ ಆಳಕ್ಕೆ ಇಳಿಯುವ ಜೋನ್ಸ್ ಅವರ ನಕ್ಷೆಯೇ ಅಥವಾ ಜೀವನದ ವಿಶಾಲ ಚಿತ್ರಣ ಕೊಡುವ ಹಾರ್ಲಾಕ್ ಅವರ ನಕ್ಷೆಯೇ? ಇದರ ಉತ್ತರ ಬಹುಶಃ ಒಬ್ಬ ಶಿಕ್ಷಕರಾಗಿ ನಮ್ಮ ದೃಷ್ಟಿಕೋನ ಹೇಗಿರಬೇಕು ಅನ್ನೋದನ್ನ ಹೇಳಬಹುದು.
ಬಾಲ್ಯ ಅಂದ್ರೆ ಏನು? ಅದೊಂದು ಒಂದೇ ಅಂತ ಅಲ್ಲ, ಗೊತ್ತಾ? ಅದು ನಿಜಕ್ಕೂ ಎರಡು ಬೇರೆ ಬೇರೆ ಪ್ರಪಂಚಗಳ ಒಂದು ಅದ್ಭುತ ಪಯಣ. ಪ್ರತಿಯೊಂದು ಮಗು ಕೂಡ ಈ ಎರಡು ಜಗತ್ತುಗಳನ್ನ ದಾಟಿಯೇ ಮುಂದೆ ಸಾಗೋದು. ಹಾಗಾದ್ರೆ ಬನ್ನಿ, ಒಬ್ಬ ಟೀಚರ್ ಆಗಿ ನಾವು ಈ ಎರಡು ಜಗತ್ತುಗಳ ಒಳಗಡೆ ಏನಿದೆ ಅಂತ ಒಟ್ಟಿಗೆ ಸೇರಿ ತಿಳ್ಕೊಳ್ಳೋಣ. ಹೇಗೆ ಸಾಧ್ಯ ಇದು? ಒಂದೇ ಮಗು, ಆದ್ರೆ ಎರಡು ಬೇರೆ ಬೇರೆ ಪ್ರಪಂಚಗಳಲ್ಲಿ ಹೇಗೆ ಬದುಕುತ್ತೆ? ಇದೇ ಪ್ರಶ್ನೆಗೆ ಉತ್ತರ ಹುಡುಕೋದು ಇವತ್ತಿನ ನಮ್ಮ ಉದ್ದೇಶ. ನಾವು ಮೊದಲು ಪೂರ್ವ ಬಾಲ್ಯದ ಆಟದ ಲೋಕಕ್ಕೆ ಹೋಗಿ ಅಲ್ಲಿಂದ ನಿಧಾನವಾಗಿ ಉತ್ತರ ಬಾಲ್ಯದ ತಂಡದ ಲೋಕಕ್ಕೆ ಪ್ರಯಾಣ ಮಾಡೋಣ.
ಸರಿ, ನಮ್ಮ ಇವತ್ತಿನ ಪಯಣದ ದಾರಿ ಹೀಗಿದೆ. ಮೊದಲು ಬಾಲ್ಯದ ಎರಡು ಹಂತಗಳು ಯಾವುವು ಅಂತ ನೋಡೋಣ. ಆಮೇಲೆ ಪೂರ್ವ ಬಾಲ್ಯ ಅಂದ್ರೆ ಆ ಆಟದ ಜಗತ್ತು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ನಂತರ ಉತ್ತರ ಬಾಲ್ಯ ಅಂದ್ರೆ ಆ ತಂಡದ ಜಗತ್ತಿನ ಬಗ್ಗೆ ಮಾತಾಡೋಣ. ಕೊನೆಗೆ ಎರಡಕ್ಕೂ ಇರೋ ವ್ಯತ್ಯಾಸಗಳನ್ನ ಒಂದೇ ನೋಟದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಡಾಕ್ಟರ್ ಎಲಿಜಬೆತ್ ಹಾರ್ಲಾಕ್ ಅವರ ಪ್ರಕಾರ ಬಾಲ್ಯವನ್ನು ನಾವು ಪ್ರಮುಖವಾಗಿ ಎರಡು ಹಂತಗಳಾಗಿ ನೋಡಬಹುದು. ಒಂದು ಪೂರ್ವ ಬಾಲ್ಯ, ಇನ್ನೊಂದು ಉತ್ತರ ಬಾಲ್ಯ. ಒಬ್ಬ ಟೀಚರ್ ಆಗಿ ಈ ಒಂದು ಸಣ್ಣ ವಿಭಜನೆಯನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು, ನಮ್ಮ ಕ್ಲಾಸ್ ರೂಮ್ನಲ್ಲೇ ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡಬಹುದು. ಹಾಗಾದ್ರೆ ಬನ್ನಿ, ನಮ್ಮ ಮೊದಲ ಜಗತ್ತಿಗೆ ಹೋಗೋಣ. ಇದು ಎರಡರಿಂದ ಆರು ವರ್ಷದ ಮಕ್ಕಳ ಜಗತ್ತು. ಇದನ್ನ ನಾವು ಪೂರ್ವ ಬಾಲ್ಯಾವಸ್ಥೆ ಅಂತ ಕರಿತೀವಿ. ಇದು ಒಂದು ರೀತಿ ಮಾಯಾಲೋಕ ಎಂದ ಹಾಗೆ. ಇಲ್ಲಿ ಮಕ್ಕಳ ಕಲ್ಪನೆಗೆ ರೆಕ್ಕೆಗಳಿರುತ್ತೆ, ಅವರ ಎನರ್ಜಿಗೆ ಯಾವುದೇ ಲಿಮಿಟ್ ಇರೋದಿಲ್ಲ. ಈ ಹಂತಕ್ಕೆ ಆಟದ ಅವಧಿ ಅಂತನೂ ಹೇಳ್ತಾರೆ, ಅಥವಾ ಪ್ರಶ್ನೆಗಳ ಅವಧಿ ಅಂತನೂ ಕರೀತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಈ ವಯಸ್ಸಿನ ಮಕ್ಕಳಿಗೆ ಆಟ ಆಡೋದೇ ಕಲಿಯೋದು. ಅವರ ಕುತೂಹಲವೇ ಅವರ ಟೀಚರ್. ಅಮ್ಮ, ಅದು ಯಾಕೆ ಹಾಗಿದೆ, ಅಪ್ಪ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಇದೇ ಅವರ ಕಲಿಕೆಯ ರೀತಿ. ಫಿಸಿಕಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ, ಹುಟ್ಟಿದಾಗಿನ ವೇಗಕ್ಕೆ ಹೋಲಿಸಿದ್ರೆ ಈಗ ಬೆಳವಣಿಗೆ ಸ್ವಲ್ಪ ಸ್ಲೋ ಆಗುತ್ತೆ. ಆದ್ರೆ ಬೇರೆ ಅದ್ಭುತ ಬದಲಾವಣೆಗಳು ಆಗ್ತಾ ಇರುತ್ತೆ. ಅವರ ಪುಟ್ಟ ದೇಹಕ್ಕೆ ಒಂದು ಚಂದದ ಮಕ್ಕಳ ಆಕಾರ ಬರುತ್ತೆ. ಸೂಕ್ಷ್ಮವಾಗಿ ಗಮನಿಸಿ, ಅವರ ಪುಟ್ಟ ಬೆರಳುಗಳು ಈಗ ಪೆನ್ಸಿಲ್ ಹಿಡಿಯೋಕೆ, ಕತ್ರಿ ಬಳಸೋಕೆ ರೆಡಿಯಾಗುತ್ತೆ. ಅದೇ ಸಮಯದಲ್ಲಿ ಅವರ ದೊಡ್ಡ ಮಸಲ್ಸ್ ಕೂಡ ಗಟ್ಟಿಯಾಗುತ್ತೆ. ಅಂದ್ರೆ ಓಡೋದು, ಜಿಗ್ಯೋದು, ಸೈಕಲ್ ತುಳಿಯೋದು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗ್ತಾ ಹೋಗ್ತಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, ಅದನ್ನ ಅಹಂ ಕೇಂದ್ರಿತ ಚಿಂತನೆ ಅಂತ ಕರೀತಾರೆ. ಅಂದ್ರೆ ಏನಪ್ಪಾ ಅಂದ್ರೆ, ಈ ವಯಸ್ಸಲ್ಲಿ ಮಕ್ಕಳು ಇಡೀ ಪ್ರಪಂಚ ತಮ್ಗೋಸ್ಕರನೇ ಇದೆ, ತಮ್ಮ ಸುತ್ತಾನೇ ತಿರುಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೆ ನೋಡಿ, ಅವರು ತಮ್ಮ ಆಟಿಕೆಗಳನ್ನ ಬೇರೆಯವ್ರಿಗೆ ಕೊಡೋಕೆ ಹಠ ಮಾಡ್ತಾರೆ. ಅದು ಅವರ ಸ್ವಾರ್ಥ ಅಲ್ಲ, ನನಗಿಷ್ಟ ಆಗೋ ಹಾಗೆ ಬೇರೆಯವ್ರಿಗೂ ಇಷ್ಟ ಕಷ್ಟ ಇರುತ್ತೆ ಅನ್ನೋ ಯೋಚನೆ ಅವ್ರಿಗೆ ಬಂದಿರೋದಿಲ್ಲ ಅಷ್ಟೇ. ಹಾಗಾದ್ರೆ ಅವರ ತಲೆಯೊಳಗೆ ಏನ್ ನಡೀತಿರುತ್ತೆ? ಜೀನ್ ಪಿಯಾಜೆ ಪ್ರಕಾರ ಅವರು ಪೂರ್ವ ಕಾರ್ಯಗಳ ಹಂತದಲ್ಲಿರ್ತಾರೆ. ಅಂದ್ರೆ ಕಣ್ಣು ಮುಂದೆ ಇಲ್ಲದ ವಸ್ತುಗಳ ಬಗ್ಗೆನೂ ಅವರು ಯೋಚನೆ ಮಾಡಬಲ್ಲರು. ಆದ್ರೆ ಅವರ ಗಮನ ಇದೆಯಲ್ಲ, ಅದು ಲೇಸರ್ ಬೀಮ್ ತರ, ಒಂದೇ ಸರಿ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡೋಕ್ಕಾಗೋದು. ಇನ್ನು ಭಾವನೆಗಳ ವಿಚಾರಕ್ಕೆ ಬಂದ್ರೆ ಪ್ರೀತಿ, ಕೋಪ, ಅಸೂಯೆ ಎಲ್ಲವೂ ಇದ್ದಕ್ಕಿದ್ದ ಹಾಗೆ ಹೊರಗೆ ಬರುತ್ತೆ. ಜೊತೆಗೆ ಕತ್ತಲೆ ಅಂದ್ರೆ ಭಯ, ಮಂಚದ ಕೆಳಗೆ ರಾಕ್ಷಸ ಇರ್ಬೋದು ಅನ್ನೋ ಭಯ, ಇವೆಲ್ಲ ಈ ವಯಸ್ಸಲ್ಲಿ ತುಂಬಾನೇ ಸಹಜ. ಇವರ ಸೋಷಿಯಲ್ ಸ್ಟೈಲ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇದನ್ನ ಸಮಾನಾಂತರ ಆಟ ಅಂತ ಹೇಳ್ತೀವಿ. ಅಂದ್ರೆ ಏನು ಗೊತ್ತಾ? ಮಕ್ಕಳು ಒಂದೇ ಕಡೆ ಅಕ್ಕಪಕ್ಕದಲ್ಲೇ ಕೂತು ಆಡ್ತಿರ್ತಾರೆ, ಆದ್ರೆ ಒಬ್ಬರ ಆಟಕ್ಕೂ ಇನ್ನೊಬ್ಬರ ಆಟಕ್ಕೂ ಸಂಬಂಧವೇ ಇರೋದಿಲ್ಲ. ಇದು ಹೇಗಪ್ಪ ಅಂದ್ರೆ, ಲೈಬ್ರರಿಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತಿರ್ತಾರೆ, ಆದ್ರೆ ಪ್ರತಿಯೊಬ್ಬರೂ ಅವರವರ ಪುಸ್ತಕ ಓದೋದ್ರಲ್ಲಿ ಬ್ಯುಸಿ ಇರ್ತಾರಲ್ಲ, ಟೀಕ್ ಹಾಗೆ.
ಸರಿ, ಈಗ ಸಮಯ ಮುಂದೆ ಹೋಗಿದೆ, ಮಗು ಕೂಡ ಬೆಳೆದಿದೆ. ಈಗ ನಾವು ಬಾಲ್ಯದ ಎರಡನೇ ಜಗತ್ತಿಗೆ ಕಾಲಿಡ್ತಾ ಇದ್ದೀವಿ. ಇದು ಆರರಿಂದ ಹನ್ನೆರಡು ವರ್ಷದ ಮಕ್ಕಳ ಪ್ರಪಂಚ, ಉತ್ತರ ಬಾಲ್ಯಾವಸ್ಥೆ. ಇದು ಮೊದಲಿನ ಜಗತ್ತಿಗಿಂತ ಹೆಚ್ಚು ಲಾಜಿಕಲ್ ಆಗಿರುತ್ತೆ, ಹೆಚ್ಚು ಸೋಷಿಯಲ್ ಆಗಿರುತ್ತೆ. ಇಲ್ಲಿ ಫ್ರೆಂಡ್ಶಿಪ್ಗೆ ತುಂಬಾನೇ ಬೆಲೆ. ಈ ಹಂತವನ್ನ ಶಾಲಾ ಅವಧಿ ಅಂತಾನೂ ತಂಡದ ಅವಧಿ ಅಂತಾನೂ ಕರೀತಾರೆ. ಯಾಕಂದ್ರೆ ಇಲ್ಲಿಂದ ಶುರು ಮಕ್ಕಳ ಪ್ರಪಂಚದ ಸೆಂಟರ್ ಪಾಯಿಂಟ್ ಮನೆಯಿಂದ ಶಾಲೆಗೆ, ಸ್ನೇಹಿತರ ಗ್ಯಾಂಗಿಗೆ ಶಿಫ್ಟ್ ಆಗುತ್ತೆ. ಸ್ಕೂಲ್, ಫ್ರೆಂಡ್ಸ್, ಅದೇ ಅವರ ಹೊಸ ಯೂನಿವರ್ಸ್. ಫಿಸಿಕಲ್ ಆಗಿ ನೋಡಿದ್ರೆ ಗ್ರೋತ್ ಈಗ ಸ್ಟಡಿಯಾಗಿರುತ್ತೆ, ಆದ್ರೆ ಅವರ ಸ್ಟ್ರೆಂಗ್ತ್ ಮತ್ತೆ ಎನರ್ಜಿ ಲೆವೆಲ್ ಮಾತ್ರ ಸಖತ್ತಾಗಿ ಜಾಸ್ತಿ ಆಗತ್ತೆ. ಹಾಲಿನ ಹಲ್ಲುಗಳು ಹೋಗಿ ಪರ್ಮನೆಂಟ್ ಹಲ್ಲುಗಳು ಬರೋಕ್ ಶುರುವಾಗತ್ತೆ. ಅವರ ಕೈಕಾಲುಗಳ ಚಲನೆಯಲ್ಲಿ ಒಂದು ರೀತಿಯ ನಿಖರತೆ ಬರುತ್ತೆ. ಸ್ಪೋರ್ಟ್ಸ್ ಆಡೋಕ್ ಬೇಕಾದ ಎಲ್ಲ ಸ್ಕಿಲ್ಸ್ ಡೆವಲಪ್ ಆಗೋದು ಇದೇ ಸಮಯದಲ್ಲಿ. ಇನ್ನು ಮೆದುಳಿನ ಬೆಳವಣಿಗೆ ವಿಚಾರಕ್ಕೆ ಬಂದ್ರೆ ಇಲ್ಲಿ ಒಂದು ದೊಡ್ಡ ಕ್ರಾಂತಿನೇ ಆಗುತ್ತೆ. ಮಕ್ಕಳು ಲಾಜಿಕಲ್ ಆಗಿ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಪಿಯಾಜೆ ಇದನ್ನ ಮೂರ್ತ ಕಾರ್ಯಗಳ ಹಂತ ಅಂತ ಕರೆದಿದ್ದಾರೆ. ಅಂದ್ರೆ ಕಣ್ಣಿಗೆ ಕಾಣೋ ವಿಷಯಗಳ ಬಗ್ಗೆ ಅವರು ತರ್ಕಬದ್ಧವಾಗಿ ಯೋಚಿಸಬಲ್ಲರು. ಇವರ ಲಾಜಿಕ್ ಈಗ ಕೆಲ್ಸ ಮಾಡಕ್ ಶುರುವಾಗತ್ತೆ. ಅವರ ಯೋಚನಾ ಕ್ರಮದಲ್ಲೇ ದೊಡ್ಡ ಬದಲಾವಣೆ ಆಗತ್ತೆ. ಆ ನಾನು, ನನ್ನದು ಅನ್ನೋ ಅಹಂ ಕೇಂದ್ರಿತ ಯೋಚನೆ ಕಡಿಮೆ ಆಗಿ ಬೇರೆಯವರ ಜಾಗದಲ್ಲಿ ನಿಂತು ಯೋಚಿಸೋಕೆ ಕಲಿತಾರೆ. ಆಕಾರ ಬದಲಾದ್ರೆ ವಸ್ತುವಿನ ಪ್ರಮಾಣ ಬದಲಾಗಲ್ಲ ಅನ್ನೋ ಸಂರಕ್ಷಣೆಯ ಕಾನ್ಸೆಪ್ಟ್ ಅವರಿಗೆ ಈಗ ಅರ್ಥ ಆಗತ್ತೆ. ತಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಕಲಿತಾರೆ. ಮೊದಲಿದ್ದ ರಾಕ್ಷಸರ ಭಯ ಹೋಗಿ ಈಗ ಫ್ರೆಂಡ್ಸ್ ನನ್ನನ್ನ ಆಟಕ್ಕೆ ಸೇರ್ಸ್ಕೊಳ್ಳಿಲ್ವಾ ಅನ್ನೋ ಸೋಷಿಯಲ್ ಭಯಗಳು ಶುರುವಾಗುತ್ತೆ. ಇವರ ಸೋಷಿಯಲ್ ಲೈಫಿನಲ್ಲೂ ದೊಡ್ಡ ಬದಲಾವಣೆ. ನೆನಪಿದ್ಯಾ, ಮೊದಲು ಸಮಾನಾಂತರ ಆಟ ಆಡ್ತಿದ್ರು ಅಂತ. ಈಗ ಅದರ ಜಾಗದಲ್ಲಿ ಸಹಕಾರಾತ್ಮಕ ಆಟ ಬರುತ್ತೆ. ಅಂದ್ರೆ ಈಗ ಎಲ್ಲರೂ ಸೇರಿ ಒಂದೇ ರೂಲ್ಸ್ ಫಾಲೋ ಮಾಡಿ ಒಂದು ಟೀಮ್ ಆಗಿ ಆಡ್ತಾರೆ. ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಆ ನಿಜವಾದ ಟೀಮ್ ಸ್ಪಿರಿಟ್ ಹುಟ್ಟೋದೇ ಈ ಹಂತದಲ್ಲಿ. ಹಾಗಾದ್ರೆ ಈ ಎರಡು ಜಗತ್ತುಗಳ ನಡುವೆ ಇರೋ ಮುಖ್ಯ ವ್ಯತ್ಯಾಸಗಳೇನು ಅಂತ ಒಂದ್ಸರಿ ನೋಡೇ ಬಿಡೋಣ. ಇದು ಟೀಚರ್ಗಳಿಗೆ ಒಂದು ರೆಡಿ ರೆಫರೆನ್ಸ್ ತರ ಕೆಲ್ಸಕ್ಕೆ ಬರುತ್ತೆ. ನೋಡಿ, ಈ ಎರಡು ಪ್ರಪಂಚಗಳ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋಕೆ ಅವರ ಆಟದ ಸ್ಟೈಲ್ ಒಂದೇ ಸಾಕು. ಮೊದಲು ಒಬ್ಬೊಬ್ಬರೇ ಆಡ್ತಿದ್ದ ಸಮಾನಾಂತರ ಆಟ ಈಗ ಎಲ್ಲರೂ ಒಟ್ಟಾಗಿ ಆಡೋ ಸಹಕಾರಾತ್ಮಕ ಆಟ. ಈ ಒಂದು ಬದಲಾವಣೆ ಇದೆಯಲ್ಲ, ಇದೇ ಅವರ ಸೋಷಿಯಲ್ ಡೆವಲಪ್ಮೆಂಟ್ನ ಅತಿ ದೊಡ್ಡ ಸಾಕ್ಷಿ. ಈ ಟೇಬಲ್ ನೋಡಿ, ಇದು ನಾವು ಮಾತಾಡಿದ್ದೆಲ್ಲದರೂ ಒಂದು ಸಮ್ಮರಿ. ಆಟದ ಅವಧಿಯಿಂದ ತಂಡದ ಅವಧಿಗೆ, ಪಿಯಾಜೆಯ ಪೂರ್ವ ಕಾರ್ಯಗಳ ಹಂತದಿಂದ ಮೂರ್ತ ಕಾರ್ಯಗಳ ಹಂತಕ್ಕೆ, ನಾನು ಅನ್ನೋ ಯೋಚನೆಯಿಂದ ಲಾಜಿಕಲ್ ಯೋಚನೆಗೆ, ಒಂಟಿ ಆಟದಿಂದ ಟೀಮ್ ಆಟಕ್ಕೆ. ಈ ದೊಡ್ಡ ಬದಲಾವಣೆ ಮಗುವಿನ ಬೆಳವಣಿಗೆಯ ಪ್ರತಿಯೊಂದು ಹಂತದಲ್ಲೂ ನಮಗೆ ಕಾಣಿಸುತ್ತೆ. ಸರಿ, ಈಗ ಎಲ್ಲಕ್ಕಿಂತ ಮುಖ್ಯವಾದ ಒಂದು ಪ್ರಶ್ನೆ. ಬಾಲ್ಯದ ಈ ಎರಡೂ ಜಗತ್ತುಗಳ ಬಗ್ಗೆ ತಿಳ್ಕೊಂಡಿದ್ದು ಒಬ್ಬ ಟೀಚರಾಗಿ ಕ್ಲಾಸ್ ರೂಮ್ನಲ್ಲಿ ಹೇಗೆ ಉಪಯೋಗಕ್ಕೆ ಬರಬಹುದು? ಆ ಚಿಕ್ಕ ಮಕ್ಕಳ ಕಲ್ಪನೆಗಳನ್ನ ಹೇಗೆ ಪ್ರೋತ್ಸಾಹಿಸ್ಬೋದು? ಇನ್ನು ಸ್ವಲ್ಪ ದೊಡ್ಡ ಮಕ್ಕಳ ಲಾಜಿಕ್ಗೆ ಹೇಗೆ ಚಾಲೆಂಜ್ ಮಾಡಬಹುದು? ಈ ಬಗ್ಗೆ ಯೋಚನೆ ಮಾಡಿ. ಈ ಜ್ಞಾನ ನಿಮ್ಮ ಪಾಠ ಮಾಡುವ ರೀತಿಯನ್ನೇ ಬದಲಾಯಿಸಬಹುದು.